ಎಲ್ಲರಿಗೂ ನಮಸ್ಕಾರ. ಅನುಪಮಾ ನಿರಂಜನ ಅವರ ಮಾಧವಿ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಮಾಧವಿ ಕಾಶಿ ರಾಜ್ಯವನ್ನು ಸೇರ್ತಾಳೆ. ಅಲ್ಲಿರೋ ರಾಜನ ಜೊತೆಗೆ ಇರಲಿಕ್ಕೆ ಅಂತ ಹೋಗ್ತಾಳೆ. ಅದಕ್ಕೆ ಬದಲಾಗಿ ಆ ರಾಜ ಕೂಡ ಇನ್ನೊಂದು 200 ಕುದುರೆಗಳನ್ನು ಕೊಡ್ತೀನಿ ಅಂತ ಹೇಳಿಬಿಟ್ಟು ಗಾಲವನಿಗೆ ಹೇಳ್ತಾನೆ. ಆ ನಗರದಲ್ಲಿ ಅಶ್ವಮೇಧ ಯಾಗ ನಡೀತಾ ಇರುತ್ತೆ. ಅದನ್ನೆಲ್ಲ ಇವಳು ನೋಡ್ತಾಳೆ. ಆವತ್ತಿನ ದಿವಸ ರಾಜ ಇವಳ ಹತ್ತಿರಕ್ಕೆ ಬರೋನಿರ್ತಾನೆ. ಹಾಗಾಗಿ ಇವಳಿಗೆ ಸಿಂಗಾರ ಮಾಡ್ತಾರೆ. ಆ ಸಮಯದಲ್ಲಿ ಹೊರಗಡೆ ಒಂದು ಮಗು ಅಳೋ ಧ್ವನಿ ಕೇಳುತ್ತೆ. ಇವಳಿಗೆ ಅವಳ ಮಗನ ನೆನಪಾಗುತ್ತೆ. ಬಹುಶಃ ಅವನು ಅಮ್ಮ ಅಂತ ಅಳ್ತಾ ಇರಬಹುದಾ ಅಂತ ಕೂಡ ಅಂದ್ಕೊಳ್ತಾಳೆ. ಆ ನಂತರ ಅವಳಿಗೆ ನೆನಪಾಗುತ್ತೆ, ಆ ಮಗು ಬಹುಶಃ ಇನ್ನೂ 4-5 ತಿಂಗಳಿರಬಹುದು ಅಂತ ಕಾಣುತ್ತೆ ಅಂತ ಅಂದ್ಕೊತಾಳೆ. ಜೊತೆಗೇ ಹರಿಯಶ್ವನ ನೆನಪಾಗುತ್ತೆ. ಒಂದು ವರ್ಷದ ಕಾಲ ಬರೀ ಪ್ರೀತಿಯ ನಟನೆಯನ್ನು ಮಾಡ್ದ. ಗಾಲವ ಬಂದ ತಕ್ಷಣ ತನ್ನನ್ನು ಮರುಮಾತಿಲ್ಲದೆ ಕಳಿಸ್ಬಿಟ್ಟ. ಹೊಸ ಬಟ್ಟೆ ಹಾಕ್ಕೊಂಡು ಹಳೆಯದನ್ನು ಕಳಚೋ ಹಾಗೆ ಎಷ್ಟು ಸುಲಭವಾಗಿ ಯಾವುದೇ ಭಾವನೆ ಇಲ್ಲದೆ ನನ್ನನ್ನು ಹೊರಗಡೆ ಹಾಕಿದ್ನಲ್ಲ ಅಂಥೇಳಿ ಅವಳು ಅಂದ್ಕೊಳ್ತಾಳೆ. ಅಷ್ಟು ಹೊತ್ತಿಗೆ ಸಖಿ ಹೇಳ್ತಾಳೆ, ಅರಸಿ ಶೃಂಗಾರ ಎಲ್ಲ ಮುಗೀತು, ವೀಣೆನ ಶ್ರುತಿ ಮಾಡಲ, ಮಹಾರಾಜರಿಗೆ ಸಂಗೀತ ಅಂದರೆ ಇಷ್ಟ ಅಂತ ಹೇಳಿದಾಗ ಇವಳಿಗೆ ಸಿಟ್ಟು ಬರುತ್ತೆ. ಏನು ಬೇಡ, ನಿನ್ನ ಕೆಲಸ ಆದರೆ ನೀನು ಹೊರಡು ಅಂತ. ಆಗ ಆ ಮೇಖಲ ಇನ್ನೊಂದಷ್ಟು ತಮಾಷೆ ಮಾಡಲಿಕ್ಕೆ ಅಂತ ಹೇಳ್ತಾಳೆ. ಹೌದು, ಮಹಾರಾಜರೇ ಇನ್ನು ಬರುವಾಗ ನಾವು ತಾನೇ ಯಾಕೆ ಬೇಕು ನಿಮಗೆ ಅಂತ ಹೇಳಿಬಿಟ್ಟು ಪರಿಹಾಸ್ಯ ಮಾಡಿಕೊಂಡು ದೀಪಕ್ಕೆ ಇನ್ನಷ್ಟು ಎಣ್ಣೆ ಸುರಿತಾಳೆ. ಕುಡಿಯನ್ನು ಸ್ವಲ್ಪ ದೊಡ್ಡದು ಮಾಡಿ ಕಿರುನಗೆ ಸೂಸ್ತಾ ಹೊರಗಡೆ ಹೋಗ್ತಾಳೆ. ಈ ಮಾತುಗಳಿಂದ ತಾನು ಪುಲಕಿತವಾಗಬೇಕಾಗಿತ್ತು, ಮೈಯೆಲ್ಲ ರೋಮಾಂಚನ ಆಗಬೇಕಾಗಿತ್ತು, ಮುಖ ಕೆಂಪೇರಬೇಕಾಗಿತ್ತು. ಆದರೆ ತನಗೇನೂ ಆಗ್ತಾ ಇಲ್ಲ. ಯಾಕೆ? ಪ್ರೀತಿ ಪ್ರೇಮ ಎಲ್ಲ ನನ್ನಲ್ಲಿ ಸುಟ್ಟು ಹೋಗಿದೆಯಾ? ಹಾಗೆ ನೋಡಿದ್ರೆ ಇವಾಗ ಬರೋ ದಿವೋದಾಸ ಇನ್ನೂ ಮಧ್ಯವಯಸ್ಕ, ಜೊತೆಗೆ ರೂಪವಂತ, ತಾನು ಬಯಸಿದಂತಹ ಕನಸಿನ ರಾಜಕುಮಾರ ಇವನ ಅಲ್ಲ. ಆದರೂ ಕೂಡ ಕಾಶಿ ರಾಜ್ಯದ ಪ್ರತಿಯೊಬ್ಬ ಹೆಣ್ಣುಮಗಳು ಕೂಡ ಆಸೆ ಪಡುವಂತಹ ಸಿರಿ ಅಧಿಕಾರ ಇರ್ತಕ್ಕಂಥವನು. ಆದರೂ ಕೂಡ ತನಗೆ ಈ ಮಹಾರಾಜನ ಬಗ್ಗೆ ಯಾವುದೇ ಭಾವನೆ ಇಲ್ಲ, ಅವನ ಬಗ್ಗೆ ನಾನು ಕೊರಡಾಗ್ಬಿಟ್ಟಿದ್ದೀನಿ, ಇದು ಯಾವುದರಲ್ಲೂ ತನ್ನ ಇಷ್ಟ ಅನಿಷ್ಟಗಳನ್ನು ಯಾರೂ ಕೇಳ್ತಾನೂ ಇಲ್ಲ, ಕರ್ತವ್ಯಕ್ಕೋಸ್ಕರ ಕಟ್ಟಿಬಿದ್ದು ಇನ್ನೂ ಉಸಿರಾಡ್ತಾ ಇದ್ದೀನಿ, ಜಗತ್ತಿನ ಕಣ್ಣಿಗೆ ನನಗೀಗಾಗಲೇ ಎರಡನೇ ಬಾರಿ ಮದುವೆ ಆಗಿದೆ, ಆದರೆ ಇದು ಬರೀ ಒಂದು ವರ್ಷ ಉಳಿಯತಕ್ಕಂತಹ ಬಂಧನ, ಆಮೇಲೆ ಮತ್ತೆ ಮುಕ್ತಿ, ಮತ್ತು ಕಾರಾಗೃಹ, ಇನ್ನೆಲ್ಲಿ ಹೋಗಬೇಕೋ ಗೊತ್ತಿಲ್ಲ ಅಂತ ಅಂದ್ಕೊಳ್ತಾಳೆ. ಅಷ್ಟೊತ್ತಿಗೆ ಹೊರಗಡೆಯಿಂದ ಮಹಾರಾಜ ಬರ್ತಿರ್ತಕ್ಕಂತಹ ಒಂದು ವಿಷಯವನ್ನು ಪ್ರತಿಹಾರಗಳು ಉದ್ಘೋಷ ಮಾಡ್ತಾರೆ. ಮಾಧವಿ ಎದ್ದು ನಿಂತ್ಕೊಳ್ತಾಳೆ. ದಿವೋದಾಸ ಬಾಗಿಲು ನೂಕ್ಕೊಂಡು ಒಳಗೆ ಬರ್ತಾನೆ. ಅವಳನ್ನು ನೋಡಿ ನಕ್ಕು ಬಾಗಿಲನ್ನು ಹಾಕ್ತಾನೆ. ಮಾಧವಿ ತನ್ನಲ್ಲಿಗೆ ಓಡಿ ಬರ್ತಾಳೆ ಅಂತ ಅವನು ಅಂದ್ಕೊಂಡಿರ್ತಾನೆ. ಆದರೆ ಅವಳು ನಿಂತಲ್ಲೇ ನಿಂತಿರ್ತಾಳೆ. ಇವನೇ ಅವಳ ಹತ್ರಕ್ಕೆ ಬರ್ತಾನೆ, ಅವಳನ್ನು ಬಿಗಿದಪ್ತಾನೆ. ಮಾಧವಿ ಏನು ಒಂದು ಪ್ರತಿಕ್ರಿಯೆ ಕೊಡದೆ ಮೌನವಾಗಿರೋದನ್ನು ಕಂಡು ವಿಳೆದೆಲೆ ಕೊಡು ಅಂತ ಹೇಳ್ತಾನೆ. ಹಂಸತೂಲಿಕಾ ತಲ್ಪದಲ್ಲಿ ವಿಳೆದೆಲೆಯ ಹರಿವಾಣ ಇರುತ್ತೆ. ಅದರಲ್ಲಿ ಒಂದನ್ನು ಎತ್ತಿ ಅವಳು ರಾಜನ ಕೈಗೆ ಕೊಡ್ತಾಳೆ. ಬಾಯಿಗಿಡು ಅಂತಾನೆ. ಅವಳು ಕೊಟ್ಟದ್ದನ್ನು ಅರ್ಧ ಕಚ್ಚಿ ಉಳಿದದ್ದನ್ನು ಅವಳು ಬಾಯಿಗಿಡ್ತಾನೆ. ಪಾನದ ವಾಸನೆ ಇದ್ದ ವಿಳೆದೆಲೆವನ್ನು ಇವಳಿಗೆ ನುಂಗ್ಲಿಕ್ಕೆ ತುಂಬ ಅಸಹ್ಯ ಅನಿಸುತ್ತೆ. ನೀನು ಅರಸಿಗಳು, ಇನ್ನೊಬ್ಬರನ್ನು ಉದ್ರೇಕಿಸುವಂತಹ ರೂಪ ನಿನಗಿದೆ, ಏನು ಅನಿಸಲ್ವ ನಿನಗೆ ಅಂತ ಅಂತಾನೆ. ಇಲ್ಲ ಅನ್ಬೇಕು ಅಂತ ಅನಿಸುತ್ತೆ ಇವಳಿಗೆ. ಪ್ರಶ್ನೆಗಳನ್ನು ಯಾಕೆ ಕೇಳ್ತೀಯಾ? ನನಗೋಸ್ಕರ ಕನ್ಯಾಶುಲ್ಕ ಕೊಟ್ಟಿದೀಯಾ, ಬೇಕಾದ ಹಾಗೆ ನನ್ನನ್ನು ಭೋಗಿಸು ಅಂತ ಹೇಳಬೇಕು ಅಂತ ಅಂದ್ಕೊಳ್ತಾಳೆ. ಆದರೆ ಏನೂ ಹೇಳೋಕ್ಕಾಗಲ್ಲ. ದಿವೋದಾಸ ಅವಳ ಮೇಲೆ ಎರಗುತ್ತಾನೆ. ಆಗ ಇವಳಿಗನ್ಸುತ್ತೆ, ನಾನು ಹರ್ಯಶ್ವನ ಜೊತೆ ಈಗಾಗಲೇ ಮಲಗಿದ್ದೆ, ನಾನು ಒಂದು ಮಗುವಿನ ತಾಯಿ ಅಂತ ಹೇಳಲ್ಲ ಅಂತ ಅಂದ್ಕೊಳ್ತಾಳೆ. ದಿವೋದಾಸ ತನ್ನ ಚೇಷ್ಟೆಗಳನ್ನು ಶುರು ಮಾಡ್ಕೊಳ್ತಾನೆ. ಇವಳಿಗೆ ತುಂಬ ಇಷ್ಟ ಆಗೋದಿಲ್ಲ, ಬೇಡ ಬೇಡ ಅಂತ ಇರ್ತಾಳೆ. ಯಾಕೆ ಅಂತ ಕೇಳಿದಾಗ ಇವಳು ಮನಸ್ಸಲ್ಲಿ ಅಂದ್ಕೊಳ್ತಾಳೆ, ಇದೊಂದು ರೀತಿಯ ನರಕಯಾತನೆ ನನಗೆ, ನನ್ನ ಮನಸ್ಸು ಬಯಸಿದವನ ಜೊತೆಗೆ ನಾನು ಸುಖವಾಗಿರಬಹುದಾಗಿತ್ತು, ಆದರೆ ನನ್ನ ಮನಸ್ಸು ಇವನನ್ನು ಬಯಸ್ತಾ ಇಲ್ವಲ್ಲ ಅಂಥೇಳಿ ಅಂದ್ಕೊಳ್ತಾಳೆ. ದಿವೋದಾಸ ಅವಳನ್ನು ಇನ್ನಷ್ಟು ಕೆರಳಿಸೋಕ್ಕೆ ಅಂತ ನೋಡ್ತಾನೆ. ಮೇಖಲ ಕೂಡ ಅಲ್ಲಲ್ಲಿ ಇವಳಿಗೆ ಹಚ್ಚಿದ್ದಂತಹ ಪರಿಮಳ ಅವನ ಮೈಯನ್ನು ಉದ್ರೇಕಿಸುತ್ತೆ. ಇವಳಿಗೆ ಒಂದು ರೀತಿಯ ಅಸಹ್ಯ ಅನಿಸುತ್ತೆ. ನಿನಗೆ ಕಾಮಶಾಸ್ತ್ರ ಗೊತ್ತಿಲ್ವಾ, ಅದು ತಿಳಿದಷ್ಟು ಜೀವನದಲ್ಲಿ ಆನಂದವಾಗಿರಬಹುದು ಅಂಥೇಳಿ ಅವನು ಹೇಳ್ತಾನೆ. ಇದು ಆನಂದನಾ ಅಂತ ಕೇಳ್ತಾಳೆ ಅವಳು. ಮತ್ತೇನಿದೆ, ಸ್ವರ್ಗದಲ್ಲಿ ಅಪ್ಸರಿಯರ ಸಂಘ ಇರುತ್ತಂತೆ, ಆದರೆ ನಿನ್ನಂಥವಳು ಇರೋವಾಗ ನನಗಿನ್ಯಾರೂ ಬೇಡ ಬಾ ಅಂತ ಮತ್ತೆ ಕರೀತಾನೆ. ಅವಳನ್ನು ಹಾಸಿಗೆ ಮೇಲೆ ನೂಕ್ತಾನೆ, ಅವಳನ್ನು ಹಣ್ಣು ಮಾಡ್ತಾನೆ. ಎಷ್ಟೋ ಹೊತ್ತು ಹಾಗೆ ಮಂಪರಾಗುತ್ತೆ, ಆಯಾಸ ಆಗುತ್ತೆ, ಮತ್ತೆ ಸೋಲ್ತಾ ಇದ್ದೀನಿ ಅಂತ ಇವಳಿಗೆ ದುಃಖ ಆಗುತ್ತೆ, ಅಳಬೇಕು ಅನಿಸುತ್ತೆ, ಆದರೆ ಕಣ್ಣಲ್ಲಿ ನೀರು ಬರೋದಿಲ್ಲ. ಆಗ ದಿವೋದಾಸ ತನ್ನ ಒಂದು ಉದ್ರೇಕವೆಲ್ಲ ಕಡಿಮೆ ಆದಮೇಲೆ ಮೆಲ್ಲಗೆ ಕೇಳ್ತಾನೆ, ಇವತ್ತು ಪಾಯಸ ಕುಡ್ದ್ಯಾ ನೀನು ಅಂತ. ಇಲ್ಲ, ನಂಗೆ ಸಿಗಲಿಲ್ಲ ಅಂತ ಹೇಳ್ತಾಳೆ. ಅದನ್ನು ಹೇಳುವಾಗ ಕೂಡ ಅವಳಿಗೆ ಬಹಳ ಸಂತೋಷ ಅಂತಲೇ ಅನ್ನಿಸ್ತಿರುತ್ತೆ. ಆಗ ರಾಜ ಹೇಳ್ತಾನೆ, ಅಯ್ಯೋ ಎಂಥ ಕೆಲಸ ಆಯ್ತಲ್ಲ, ನಂಗೆ ಗೊತ್ತು ಬಹುಶಃ ಸತ್ಯನೇ ಎಲ್ಲ ಕುಡಿದ್ಬಿಟ್ಟಿದ್ದಾಳೆ ಅಂತ ಕಾಣುತ್ತೆ, ಇನ್ಯಾರಿಗೂ ಮಕ್ಕಳಾಗಬಾರ್ದು ಅಂತ ಅವಳು ಅಂದ್ಕೊಂಡಿದ್ದಾಳೆ ಅಂತೇಳಿ ಹೇಳ್ತಾನೆ. ಮಹಾರಾಜ, ಪಾಯಸ ಕುಡಿದ್ರೆ ಮಾತ್ರ ಮಕ್ಕಳಾಗತ್ವಾ ಅಂತ ಇವಳು ಕೇಳ್ತಾಳೆ. ಹೌದು, ಮತ್ತೆ ಪುತ್ರಕಾಮೇಷ್ಟಿ ಯಾಕೆ ಮಾಡಿದ್ದು ಅಂದ್ಕೊಂಡೆ ಅಂತ ಕೇಳ್ತಾನೆ. ಮಾಧವಿಗೆ ಏನು ಹೇಳೋಕ್ಕೂ ತೋಚದೆ ಸುಮ್ಮನೆ ನಸು ನಗ್ತಾಳೆ. ಮರುದಿನ ಬೆಳಗ್ಗೆ ಆಗತ್ತೆ. ಇವಳ ಸಖಿಯಾಗಿದ್ದ ಮೇಖಲ ಇವಳ ಕೊಠಡಿಗೆ ಬರ್ತಾಳೆ. ಮೇಖಲೆಯ ಕಣ್ಣುಗಳು ಕೆಂಪಾಗಿರುತ್ತೆ, ಮುಖ ಊದ್ಕೊಂಡಂಗಾಗಿರುತ್ತೆ.
ತನ್ನ ಕಷ್ಟ ತನಗೆ, ಇನ್ನೊಬ್ಬರ ಕಷ್ಟ ನನಗೆ ಯಾಕೆ ಅಂತ ಮಾಧವಿ ಅಂತರ್ಮುಖಿಯಾಗಿ ಕೂತ್ಕೊತಾಳೆ. ಬಹಳ ಸಮಯ ಕಳೆದರೂ ಕೂಡ ಮೇಖಲ ಏನು ಮಾತಾಡೋದಿಲ್ಲ. ಆಗ ಮಾಧವಿಗೆ ಅನಿಸುತ್ತೆ, ದಾಸಿ ಆದರೂ ಕೂಡ ಈ ಅರಮನೆಯಲ್ಲಿ ತನಗೆ ಪ್ರಿಯವಾಗಿ ವರ್ತಿಸ್ತಾ ಇರೋವಳು ಇವಳು, ಏನು ತೊಂದರೆ ಆಗಿದೆಯೋ ಏನೋ ಪಾಪ, ಅವಳ ದುಃಖವನ್ನು ತಾನು ಹಂಚಿಕೊಂಡ್ರೆ ಒಳ್ಳೇದಲ್ವಾ ಅಂತ ಅನಿಸುತ್ತೆ. ಏನಾಯಿತು ಮೇಖಲಾ ಅಂತ ಕೇಳ್ತಾಳೆ. ಆಗ ಅವಳು ಹೇಳ್ತಾಳೆ, ಏನೂ ಇಲ್ಲ ಬಿಡಿ, ನೀವು ಸಂತೋಷದಲ್ಲಿರುವಾಗ ನನ್ನ ದುಃಖದ ವಿಚಾರ ಯಾಕೆ ಅಂತ ಹೇಳ್ತಾಳೆ. ಹೇಳ್ತಾನೆ ಅಳಕ್ಕೆ ಶುರು ಮಾಡ್ತಾಳೆ. ನಾನು ಸಂತೋಷವಾಗಿದ್ದೀನಿಯಾ, ನಿಂಗೆ ಏನು ಗೊತ್ತಾಗೋದಿಲ್ಲ, ಹೇಳು, ಹೇಳೋದಾದರೆ ಹೇಳು, ಬೇರೆ ದಾಸಿಯರು ಬರೋ ಹೊತ್ತಾಯಿತು ಅಂತ ಹೇಳಿಬಿಟ್ಟು ಮಾಧವಿ ಅವಳನ್ನು ಸಂತೈಸ್ತಾಳೆ. ಮೇಖಲ ಸ್ವಲ್ಪ ಹೊತ್ತು ಅಳ್ತಾಳೆ. ಆಮೇಲೆ ಸೀರೆ ಸೆರಗಿನಿಂದ ಕಣ್ಣನ್ನು ಒರೆಸ್ಕೊಳ್ತಾಳೆ. ಆಮೇಲೆ ಹೇಳ್ತಾಳೆ, ಬೆಳಗಿನ ಜಾವ ನಮ್ಮಮ್ಮ ಬಂದಿದ್ಲು ಅಂತ. ಮಾಧವಿಗೆ ಆಶ್ಚರ್ಯ, ಅರೆ ನಿಮ್ಮ ತಾಯಿ ಇರೋ ಸುದ್ದಿ ನಂಗೆ ಗೊತ್ತೇ ಇರಲಿಲ್ವಲ್ಲ, ಎಲ್ಲಿದ್ದಾಳೆ ಅವಳು, ಇಲ್ಲಿ ಕರ್ಕೊಂಡು ಬಾ, ನೋಡಬೇಕು ಅನಿಸುತ್ತೆ, ನನಗಂತೂ ತಾಯಿ ಅನ್ನೋದೇ ಇಲ್ಲ ಅಂತ ಹೇಳಿದಾಗ ಅವಳು ಹೇಳ್ತಾಳೆ, ಅಮ್ಮ ಊರಲ್ಲಿದ್ದಾಳೆ, ನನ್ನ ನೋಡಿಬಿಟ್ಟು ವಾಪಸ್ ಹೋದ್ಲು. ಒಂದು ವಾರದ ಹಿಂದೆ ರಾಜಭಟ್ರು ಅವಳನ್ನು ಚೆನ್ನಾಗಿ ಹೊಡೆದಿದ್ರಂತೆ, ತೋರಿಸಿದ್ಲು, ಬೆನ್ನೆಲ್ಲ ಬಾಸುಂಡೆ ಬಂದು ಕಪ್ಪಗಾಗಿದೆ, ನನಗೆ ನೋಡೋಕ್ಕೆ ಆಗಲಿಲ್ಲ ನಮ್ಮಮ್ಮನ್ನ ಅಂಥೇಳಿ ಮತ್ತೆ ಅಳ್ತಾಳೆ. ಆಗ ಮಾಧವಿ ಹೇಳ್ತಾಳೆ, ಇರು ಮಹಾರಾಜರಿಗೆ ಹೇಳ್ತೀನಿ ಅಂತ. ಆಗ ಮೇಖಲಾ ಹೇಳ್ತಾಳೆ, ನಿಮ್ಮ ದಮ್ಮಯ್ಯ ಒಡತಿ, ಆ ಕೆಲಸ ಮಾತ್ರ ಮಾಡಬೇಡಿ, ನನ್ನ ತಮ್ಮನಿಗೋಸ್ಕರನೇ ಹಿಂಗಾಯಿತು, ಅವನು ಸೈನ್ಯಕ್ಕೆ ಸೇರಬೇಕು ಅಂತ ರಾಜರು ಆಜ್ಞೆ ಮಾಡಿದರು, ಆದರೆ ನನ್ನ ತಮ್ಮನಿಗೆ ಅದಿಷ್ಟ ಇರಲಿಲ್ಲ, ವ್ಯಾಪಾರ ಮಾಡಬೇಕು ಅಂತ ನನಗಿಷ್ಟ ಅಂತ ಅನ್ನಂತೆ, ಕೂಡ್ದು ಅಂತ ಅವರಂದ್ರಂತೆ, ಹಾಗಾಗಿ ಅವನು ತಲೆ ಮರೆಸ್ಕೊಂಡ ಅಂತ ಹೇಳ್ತಾ ಇದ್ದಕ್ಕಿದ್ದಂಗೆ ಮಾತನ್ನು ನಿಲ್ಲಿಸ್ತಾಳವಳು. ಮುಂದಿನ ವಾಕ್ಯವನ್ನು ಹೇಳೋ ಬೇಡವೋ, ಜೊತೆಗೆ ತಮ್ಮ ಸಂಭಾಷಣೆಯನ್ನು ಯಾರಾದರೂ ಕೇಳ್ತಾ ಇದ್ದಾರಾ ಅಂತ ಅತ್ತ ಇತ್ತ ನೋಡ್ತಾಳೆ. ಹೇಳು ಮುಂದೇನಾಯಿತು ಅಂತ ಅಂತ ಮಾಧವಿ ಹೇಳಿದಾಗ ಮೇಖಲಾ ಹೇಳ್ತಾಳೆ, ನನ್ನ ತಮ್ಮ ತಲೆ ಮರೆಸ್ಕೊಂಡು ಬೇರೆ ರಾಜ್ಯಕ್ಕೆ ಹೋದ, ಅವನು ಎಲ್ಲಿ ಹೋದ ಅಂತ ರಾಜಭಟ್ರು ನಮ್ಮಮ್ಮನ್ನ ಕೇಳಿದ್ರಂತೆ, ಅವಳು ಗೊತ್ತಿಲ್ಲ ಅಂತ ಹೇಳಿದ್ಲಂತೆ, ಅದಕ್ಕೋಸ್ಕರ ರಪ ರಪ ಅಂತ ಹೊಡೆದಿದ್ದಾರೆ, ನಂಗೆ ಗೊತ್ತಿಲ್ಲ ಸ್ವಾಮಿ ಅಂತ ಬಾಯಿ ಮುಚ್ಕೊಂಡ್ಲಂತೆ, ಮತ್ತೆ ಏಟು ಬಿತ್ತಂತೆ ಅವಳಿಗೆ ಅಂಥೇಳಿ ಮೇಖಲಾ ಹೇಳ್ತಾಳೆ. ಅಯ್ಯೋ ಕಟುಕರು ಅವರು, ಅವ್ರಿಗಿಷ್ಟು ಬಂದ ಉದ್ಯೋಗವನ್ನು ಅವ್ರು ಯಾಕೆ ಮಾಡಬಾರ್ದು ಅಂಥೇಳಿ ಮಾಧವಿ ಕೇಳಿದಾಗ ಮೇಖಲಾ ಹೇಳ್ತಾಳೆ, ಆಸೆ ಅಪೇಕ್ಷೆಗಳು ಇವು ಬರೀ ಮಹಾರಾಜರಿಗೆ ಮಾತ್ರ ಮಹಾರಾಣಿ, ಪ್ರಜೆಗಳಿಗೆ ಆ ಹಕ್ಕಿಲ್ಲ ಅಂತಾಳೆ. ಮಾಧವಿಗೆ ತುಂಬ ಅಸಹನೆ ಆಗುತ್ತೆ, ಎದ್ದು ಅತ್ತಿತ್ತ ಓಡಾಡ್ತಾಳೆ. ತಾನೊಬ್ಬಳೇ ಸಂಕಟ ಪಡ್ತಾ ಇರೋದು ಅಂತ ಇಷ್ಟು ದಿನ ಅಂದ್ಕೊಂಡಿದ್ನಲ್ಲ, ನನಗಿಂತ 100 ಪಟ್ಟು ವೇದನೆ ಪಡ್ತಾ ಇರೋರು ಇದ್ದಾರಲ್ಲ ಅಂತ ಅವಳಿಗನ್ಸುತ್ತೆ. ಇಷ್ಟೆಲ್ಲ ಮಾತಾಡ್ತಿದೆಯಲ್ಲ ಮೇಖಲಾ, ನೀನು ಯಾಕೆ ಇಲ್ಲಿಗೆ ಬಂದೆ, ನಿಮ್ಮಮ್ಮನ ಜೊತೆಗೆ ನೀನು ಹೋಗ್ಬೋದಾಗಿತ್ತಲ್ಲ ಅಂತ ಹೇಳಿದಾಗ ಮೇಖಲಾ ಹೇಳ್ತಾಳೆ, ಇರಬಹುದಾಗಿತ್ತು, ಆದರೆ ರಾಜರು ನನ್ನನ್ನು ಕೊಂಡ್ಕೊಂಡಿದ್ದಾರೆ, ಅದು ಬರೀ 100 ವರಹಕ್ಕೆ ಅಂತೇಳಿ ಹೇಳ್ತಾಳೆ ಅವಳು.
ಆಗ ಮಾಧವಿಗೆ ಅನಿಸುತ್ತೆ, ತನ್ನದು ದಾನ ಆದರೆ ಇವಳದು ಮಾರಾಟ. ಮೇಖಲೆಯ ಬೆಲೆ 100 ವರಹ, ನನ್ನದು ಒಬ್ಬ ರಾಜನಿಗೆ 200 ಕುದುರೆಗಳು ಅಂತ ಅಂದ್ಕೊಳ್ತಾಳೆ. ಆಗ ಮೇಖಲ ಹೇಳ್ತಾಳೆ, ಒಂದು ದಿವಸ ಮಹಾರಾಜರ ಮೆರವಣಿಗೆ ಹೋಗ್ತಾ ಇತ್ತು, ನಾನು ಕೂಡ ನೋಡೋಣ ಅಂದ್ಬಿಟ್ಟು ಆಸೆಯಿಂದ ಮನೆ ಮೇಲೆ ಹತ್ತಿ ನಿಂತ್ಕೊಂಡು ನೋಡ್ತಾ ಇದ್ದೆ. ರಾಜರು ನನ್ನನ್ನು ಹೇಗೆ ನೋಡಿದ್ರೋ ಏನೋ ಗೊತ್ತಿಲ್ಲ. ಮಾರನೇ ದಿನ ರಾಜಭಟ್ರು ಬಂದರು, ನನ್ನ ಬೆಲೆ ಕಟ್ಟಿದ್ರು, 100 ವರಹ ಅಂತ ಹೇಳಿ ಅದನ್ನು ಅಮ್ಮನ ಕೈಗೆ ಕೊಟ್ಟರು, ನನ್ನನ್ನು ಕರ್ಕೊಂಡು ಬಂದರು. ಆವತ್ತೊಂದು ದಿನ ನಾನು ರಾಜರ ಜೊತೆ ಮಲಗಿದ್ದೆ, ಆಮೇಲೆ ಅವ್ರ ಮುಖ ನೋಡೋ ಅವಕಾಶ ಕೂಡ ನನಗೆ ಸಿಗಲಿಲ್ಲ ಅಂಥೇಳಿ ಸುಮ್ಮನೆ ಅಳ್ತಾ ಇರ್ತಾಳೆ. ಆಗ ಮಾಧವಿ ಕೇಳ್ತಾಳೆ, ನಿಮ್ಮಮ್ಮ ಇದಕ್ಕೆ ಹೇಗೆ ಒಪ್ಕೊಂಡ್ರು ಅಂತ. ಮೇಖಲ ಹೇಳ್ತಾಳೆ, ಒಪ್ಪೋ ಪ್ರಶ್ನೆಯೇ ಇಲ್ಲ ಒಡತಿ, ರಾಜರಿಗೆ ಬೇಕು ಅಂದಾಗ ಇಲ್ಲೋ ಅನ್ನೋ ಧೈರ್ಯ, ಇಲ್ಲ ಅನ್ನೋ ಧೈರ್ಯ ಯಾರಿಗಿರುತ್ತೆ ಅಂತ ಹೇಳಿದಾಗ ಮಾಧವಿಗೆ ತಕ್ಷಣ ಅನಿಸುತ್ತೆ, ನಾವಿಬ್ಬರು ಸಮಾನ ದುಃಖಿಗಳ ಅಂತ. ಅವಳು ತುಂಬ ದುಃಖ ಪಡ್ತಾಳೆ, ಕೇಳ್ತಾಳೆ, ಈ ಅರಮನೆಯಿಂದ ಹೊರಗೆ ಓಡೋಗ್ಬೇಕು ಅಂತ ನಿಂಗೆ ಅನಿಸಲ್ವೇನಮ್ಮ ಅಂತ. ಆಗ ಮೇಖಲ ಹೇಳ್ತಾಳೆ, ಅನಿಸುತ್ತೆ, ಆದರೆ ಏನು ಪ್ರಯೋಜನ ಹೇಳಿ, ಎಲ್ಲಿಗೆ ಹೋಗಲಿ ನಾನು? ನಮ್ಮಮ್ಮ ಬಡವಿ, ಅವಳ ಮನೆಗೆ ಹೋದರೆ ರಾಜಭಟರು ಕೈಕಾಲು ಕಟ್ಟಿ ಮತ್ತೆ ಕರ್ಕೊಂಡು ಬರ್ತಾರೆ, ಜೊತೆಗೆ ಅವಳಿಗೆ ನಾನು ಹೊರೆ ಆಗ್ತೀನಿ, ಅದ್ರ ಬದಲು ಇಲ್ಲೇ ಇದ್ದುಬಿಡೋದು ವಾಸಿ, ಬೇರೆ ಏನಿಲ್ಲ ಅಂದರೂ ಕೂಡ ಇಲ್ಲಿ ಹೊಟ್ಟೆ ತುಂಬ ಊಟ ಸಿಕ್ಕತ್ತೆ, ಮೈ ಮುಚ್ಚೋದಕ್ಕೆ ಬಟ್ಟೆ ಸಿಕ್ಕತ್ತೆ, ಹೆಂಗಸಿಗೆ ಇದಕ್ಕಿಂತ ಹೆಚ್ಚಿಗೆ ಇನ್ನೇನು ಬೇಕು ಹೇಳಿ ಅಂತಾಳೆ. ಆಗ ಮಾಧವಿಗೆ ಅನಿಸುತ್ತೆ, ಅಂದರೆ ಹೊಟ್ಟೆ ಬಟ್ಟೆ ಇವೆರಡು ಬಿಟ್ಟರೆ ಹೆಂಗಸಿಗೆ ಇನ್ನೇನು ಬೇಡವಾ, ಇದೆಂಥ ಕ್ರೂರ ಸತ್ಯ ಅಂತ ಅಂದ್ಕೊಳ್ತಾಳೆ. ಆ ದಿನ ಕಳೆಯುತ್ತೆ. ಹಾಗೆಯೇ ಮಾಧವಿ ಅದೇ ಯೋಚನೆಯಲ್ಲೇ ಮುಳುಗಿ ಹೋಗಿರ್ತಾಳೆ. ಮರುದಿನ ಒಬ್ಬ ದಾಸಿ ಬರ್ತಾಳೆ. ಬಂದುಬಿಟ್ಟು ಇವತ್ತಿನ ದಿವಸ ಓಲಗದಲ್ಲಿ ಮಂದಾರ ಮಾಲೆಯ ನೃತ್ಯ ಇದೆಯಂತೆ, ರಾಣಿ ವಾಸದವ್ರು ಎಲ್ಲರೂ ಬರಬೇಕಂತೆ, ರಾಜರು ಹೇಳಿದ್ರು ಅಂತ ಹೇಳಿಬಿಟ್ಟು ರಾಜನ ಕಡೆಯ ಒಬ್ಬ ದಾಸಿ ಎಲ್ಲ ಕಡೆಯೂ ಹೇಳ್ಕೊಂಡು ಬರ್ತಾಳೆ. ಆಗ ಮಾಧವಿ ತನ್ನ ಉದ್ದವಾದ ಕೂದಲನ್ನು ಬಾಚಿಸ್ಕೊತ ಕೂತಿರ್ತಾಳೆ. ಅದೇನು ವಿಶೇಷ ಅಂತ ಮೇಖಲೆಯನ್ನು ಅವಳು ಕೇಳ್ತಾಳೆ. ಆಗ ಮೇಖಲ ಹೇಳ್ತಾಳೆ, ಮಂದಾರ ಮಾಲೆ ಬಹಳ ಚೆನ್ನಾಗಿ ನರ್ತಿಸ್ತಾಳೆ, ರಾಜರಿಗೆ ಅವಳನ್ನು ಕಂಡ್ರೆ ಬಹಳ ವಿಶೇಷವಾದ ಪ್ರೀತಿ ಇದೆ ಅಂತ ಹೇಳಿದಾಗ, ನಿಮ್ಮ ಮಹಾರಾಜರಿಗೆ ಯಾರನ್ನು ಕಂಡ್ರೆ ಪ್ರೀತಿ ಇಲ್ಲ ಹೇಳು, ನಿನ್ನ ಮೇಲೂ ಇದೆ ನನ್ನ ಮೇಲೂ ಇದೆ, ಮಂದಾರ ಮಾಲೆ ಮೇಲೂ ಕೂಡ ಇದೆ ಅಂದ್ಬಿಟ್ಟು ಮಾಧವಿ ವ್ಯಂಗ್ಯವಾಗಿ ಹೇಳ್ತಾಳೆ. ಆ ಮಾತಿಗೆ ಮೇಖಲ ಏನು ಹೇಳಲ್ಲ, ಸುಮ್ಮನೆ ಮಾಧವಿಯ ಜಡೆಯನ್ನು ಹೆಣೆಯೋಕ್ಕೆ ಶುರು ಮಾಡ್ತಾಳೆ. ಓಲ್ಗಕ್ಕೆ ನಾನು ಬರೋದಿಲ್ಲಮ್ಮ, ನೀನು ಬೇಕಾದರೆ ಹೋಗು ಅಂತ ಮಾಧವಿ ಹೇಳಿದಾಗ ಮೇಖಲ ಹೇಳ್ತಾಳೆ, ಇಲ್ಲ ಹಾಗಾಗೋದಿಲ್ಲ ಅರಸಿ, ಹೋಗದೇ ಇದ್ದರೆ ತಪ್ಪು ತಿಳ್ಕೊಳ್ತಾರೆ. ಅಲ್ಲದೆ ನಮಗೆಲ್ಲ ಇದೊಂದೇ ಅವಕಾಶ ಹೊರಗಿನ ಜನರನ್ನು ನೋಡೋಕ್ಕೆ. ಸತ್ಯವತಿ ಮಹಾರಾಣಿಯವರು ಕೂಡ ಬರ್ತಾರೆ, ಅವರನ್ನು ನೀವು ಮಾತಾಡಿಸಬಹುದು ಅಂತ ಕೂಡ ಹೇಳ್ತಾಳೆ. ಮಾಧವಿಗೆ ಸಿಟ್ಟು ಬರುತ್ತೆ, ನನಗೆ ಯಾರನ್ನು ಮಾತಾಡಿಸೋದಿಲ್ಲ, ನಾ ಬರೋದಿಲ್ಲ ಅಂತ ಹೇಳ್ತಾಳೆ. ಆದರೆ ಮೇಖಲ ಬಿಡಲ್ಲ, ಬಲವಂತ ಮಾಡ್ತಾಳೆ, ಅವಳನ್ನು ಓಲ್ಗಕ್ಕೆ ಹೊರಡಿಸ್ತಾಳೆ. ಅವರು ಹಾಗೆಯೇ ರಾಣಿವಾಸದ ವಿವಿಧ ಜನರು ಓಲ್ಗಕ್ಕೆ ಅಂದ್ಬಿಟ್ಟು ವಿಶೇಷವಾಗಿ ಸಿಂಗರಿಸ್ಕೊಂಡಿರ್ತಾರೆ, ಬಣ್ಣ ಬಣ್ಣದ ರೇಷ್ಮೆ ಸೀರೆಗಳನ್ನು ಉಟ್ಕೊಂಡಿರ್ತಾರೆ, ಬಗೆ ಬಗೆಯ ಆಭರಣಗಳನ್ನು ಹಾಕ್ಕೊಂಡಿರ್ತಾರೆ. ಎಲ್ಲ ಕಡೆಯೂ ಸಂಭ್ರಮ ಸಡಗರ ಇರುತ್ತೆ. ಏಕೆಂದರೆ ರಾಣಿವಾಸದವರು ಅಂದರೆ ಈ ರಾಜ ಮೆಚ್ಚಿ ಕರ್ಕೊಂಡು ಬಂದಂತಹ ನೂರಾರು ಹೆಣ್ಮಕ್ಳಿರ್ತಾರೆ. ಅವರೆಲ್ಲರ ಹತ್ರನೂ ಈ ರಾಜ ಯಾವಾಗಲೂ ಒಂದು ಸತಿನೋ ಎರಡು ಸತಿನೋ ಹೋಗಿರ್ತಾನೆ. ಆದರೆ ಅವರೆಲ್ಲರೂ ರಾಣಿವಾಸದವರು ಅಂತ ಹೆಸರಾದವರು. ಅವ್ರಿಗೆ ಉಡಲಿಕ್ಕೆ ಉಣ್ಣಲಿಕ್ಕೆ ಯಾವುದೇ ಒಂದು ಕೊರತೆ ಅನ್ನೋದಂತೂ ಇರಲ್ಲ. ಆದರೆ ಅವರು ಸ್ವತಂತ್ರವಾಗಿ ಓಡಾಡೋ ಹಾಗಿಲ್ಲ. ರಾಜ ಅಪ್ಪಣೆ ಮಾಡಿದ್ರೆ ಮಾತ್ರ ಅವರು ಹೊರಗಡೆ ಹೋಗಬೇಕು. ಈ ಥರ ಪರಿಸ್ಥಿತಿ ಆ ಹೆಣ್ಮಕ್ಳಿಗಿರುತ್ತೆ. ಈಗ ಇದೊಂದು ವಿಶೇಷವಾದ ಸಮಾರಂಭ ಅಂತ ಹೇಳಿಬಿಟ್ಟು ಎಲ್ಲರೂ ಹೊರಡಲಿಕ್ಕೆ ಅಂದ್ಬಿಟ್ಟು ಉತ್ಸುಕದಿಂದ ಸಿದ್ಧವಾಗ್ತಾ ಇರ್ತಾರೆ. ಎಲ್ಲರೂ ಓಲುಗ ಶಾಲೆ ಹತ್ತಿರಕ್ಕೆ ಹೊರಡ್ತಾರೆ. ಮಹಾರಾಜ ಎತ್ತರವಾದ ಕನಕ ಸಿಂಹಾಸನದ ಮೇಲೆ ಕೂತಿರ್ತಾನೆ. ಅವನ ಎಡಬಲಗಳಲ್ಲಿ ದಾಸಿಯರು ಚಾಮರ ಬೀಸ್ತಾ ಇರ್ತಾರೆ. ಮಂತ್ರಿ ಸೇನಾಪತಿಗಳು ಆಚೀಚೆ ಆಸೀನರಾಗಿರ್ತಾರೆ. ನೂರಾರು ಜನ ಪ್ರಜೆಗಳು ತಮ್ಮ ತಮ್ಮ ಸ್ಥಳದಲ್ಲಿ ಕೂತಿರ್ತಾರೆ. ದಂಡಧಾರಿಗಳು ಕೂಡ ಗಲಾಟೆ ಆಗದೆ ಇರೋ ಹಾಗೆ ಎಲ್ಲರನ್ನು ನಿಯಂತ್ರಣ ಮಾಡ್ತಾ ಇರ್ತಾರೆ. ಒಬ್ಬ ಕವಿ ಪುಂಗವ ತಾನು ರಚನೆ ಮಾಡಿದ್ದ ಒಂದು ಪದ್ಯವನ್ನು ಹಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಅವನ ಗಂಟ್ಲು ಗೊಗ್ಗರಾಗಿರುತ್ತೆ, ಆದರೆ ಹಾಡಲೇಬೇಕು ಅನ್ನೋ ಛಲ ಅಧಿಕವಾಗಿರೋ ಹಾಗೆ ಏನೋ ಒಂದು ಹಾಡ್ತಾ ಇರ್ತಾನೆ. ಅವನ ಕವಿತೆಯ ಭಾವ ಅರ್ಥವಾಗದೆ ದಾಸಿಯರು ಮುಖ ಮುಚ್ಚಿಕೊಂಡು ನಗ್ತಾ ಇರ್ತಾರೆ. ಇನ್ನು ಮೇಖಲ ಮಾಧವಿಯನ್ನು ಕರ್ಕೊಂಡು ಮುಂದಿನ ಸಾಲಿಗೆ ಬರ್ತಾಳೆ. ಸತ್ಯವತಿಯ ಪಕ್ಕದ ಆಸನ ಖಾಲಿ ಇರುತ್ತೆ. ಅಲ್ಲಿ ಮಾಧವಿಯನ್ನು ಕುಳ್ಳರಿಸ್ತಾಳೆ. ಸತ್ಯವತಿಗೆ ಆಶ್ಚರ್ಯ ಆಗುತ್ತೆ, ತನ್ನ ಪಕ್ಕದಲ್ಲಿ ಕೂತವ್ರು ಯಾರು, ಅಷ್ಟೊಂದು ಅಧಿಕಾರ ಇರೋರು ಯಾರು ಅಂತ ನೋಡಿದಾಗ ಮೇಖಲ ಇವಳಿಗೆ ಹೇಳ್ತಾಳೆ, ಅವರು ಮಹಾರಾಣಿ, ನಮಸ್ಕಾರ ಮಾಡಿ ಅಂತ. ಮಾಧವಿಗೆ ಗಲಿಬಿಲಿ ಆಗುತ್ತೆ. ಅವಳು ಎದ್ದೇಳ್ತಾಳೆ. ಎದ್ದುಬಿಟ್ಟು ಸತ್ಯವತಿಗೆ ವಂದಿಸ್ತಾಳೆ. ಸತ್ಯವತಿ ಇವಳನ್ನು ಅಪಾದ ಮಸ್ತಕ ನೋಡ್ತಾಳೆ. ಇಷ್ಟೊಂದು ಅಪೂರ್ವ ರೂಪದ ಈ ತರುಣಿ ಯಾರು ಅಂತ ಅಂದ್ಕೊಂಡಾಗ ಮೇಖಲ ಹೇಳ್ತಾಳೆ, ಮಹಾರಾಣಿ, ಇವರು ಯಯಾತಿ ಮಹಾರಾಜನ ಮಗಳು ಮಾಧವಿ ಅಂತ. ಓ ಅಂತ ಮಹಾರಾಣಿ ಹೇಳ್ತಾಳೆ. ಅಂದರೆ ಮಹಾರಾಜ ಹೇಳಿರ್ತಾನಲ್ಲ, ನಿನ್ನ ರೂಪದ ಮುಂದೆ ಅವಳನ್ನು ನಿವಾಳಿಸಿ ಒಗಿಬೇಕು ಅಂತ. ನೋಡು, ಇಷ್ಟು ಚೆನ್ನಾಗಿರೋಳ ಬಗ್ಗೆ ಅವನು ಈ ಥರ ಮಾತಾಡಿದ್ದಾನೆ, ಎಷ್ಟು ಸುಳ್ಳು ಹೇಳಿದ್ದಾನೆ ಅಂದ್ಬಿಟ್ಟು ಅವಳಿಗೆ ತನ್ನ ಗಂಡನ ಮೇಲೆ ಕೋಪ ಕೂಡ ಬರುತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.